Hi hello guys, day 4 ಬ್ಲಾಗ್ಗೆ ಸ್ವಾಗತ ಗಾಯ್ಸ್. ಇವತ್ತಿನ ವಿಡಿಯೋದಲ್ಲಿ ಕಾಂತಾರ ಮೂವಿ ನೋಡೋಣ ಅಂತ ಹೋಗಿದ್ವಿ ಗುರು. ಏನಂದ್ರೆ ಮೂವಿಯನ್ನು ಚೆನ್ನಾಗೇ ನೋಡಿದ್ವಿ ಗುರು. ಅಲ್ಲಿಂದ ತೊಂದ್ರೆ ಏನ್ ತೊಂದ್ರೆ ಅಂದ್ರೆ ವಿಡಿಯೋ ಹಾಕ್ತೀನಿ ನೋಡ್ಕೊಂಬಂದೆ ಗುರು. ಬ್ರೋ, ಇವನು ಹೊಸ್ದಾಗಿ ವಿಡಿಯೋ ರೂಲ್ ಸ್ಟಾರ್ಟ್ ಮಾಡ್ತೀನಿ ಅಂತ ಆಯ್ ಮಾಡ್ತಾನೆ ಎಲ್ಲ ನೋಡಿ.
ಇವನು ಯಾರು ಹೇಳ?
ಗೊತ್ತು ಬುಡ್ಲ.
ಅದೇ ಯಾರು ಹೇಳ?
ಲೋ, ನಮ್ ಸಿದ್ದರಾಮಯ್ಯ ಅಲ್ವೇನ?
ಗುರು, ಗಾಡಿ ಪ್ರಾಬ್ಲಮ್ ಏನಂತ ಅಂದ್ರೆ ಡ್ರೈವರ್ ಹೇಳ್ತಾವನೆ ಪೆಟ್ರೋಲ್ ಖಾಲಿ ಆಗಿದ್ದೆ, ಬಂಕಲ್ ಪೆಟ್ರೋಲ್ ಹಾಕಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ದೆ ಗುರು. ಅದಕ್ಕೆ ಸ್ವಲ್ಪ ಪೆಟ್ರೋಲ್ ಹುಡ್ಕೊಂಡು ಹೋಗ್ಬಿಟ್ಟು ಪೆಟ್ರೋಲ್ ತಗೊಂಬಂದು ಗಾಡಿ ಸ್ಟಾರ್ಟ್ ಮಾಡ್ತೆ ಗುರು, ಸ್ಟಾರ್ಟ್ ಆಗ್ಬಾರ್ದ. ಅದಕ್ಕೆ ನೋಡಿ ನೋಡಿ ಸುಸ್ತಾಗ್ಬಿಟ್ಟು ನಮ್ಮ ಮೂಲಕ ಕುತ್ಕೊಳಕ್ ಬಂದೆ ಗುರು.
ನಾನು ಕೂತ್ಕೊಳ್ಳೋ ಚೇರೇ ಓದ್ಬಿಟ್ರು ನಂಗೆ. ತಟ್ಟೆ ಇಟ್ಕೊಂಡಿದ್ದನ್ನ ಚೇರ್ನ ಓದ್ ಸಮೇತ ನನ್ಗೆ ಹೆಂಗ್ ಅನಿಸ್ಬಿಡ್ತು ಅಂದ್ರೆ, ನಿಜವಾಗ್ಲೂ ಒಂಥರ ಭೂಮಿ ಬಿರ್ಗ್ದಂಗ್ ಆಗೋಯ್ತು ನನಗೆ. ನನ್ಗೆ ಇದೇನ.
ಅದಕ್ಕೆ ನಮ್ಮ ಹುಡ್ಗ ಸ್ವಲ್ಪ ನೋಡಿ ಈಗ ಯಾವ ಥರ ಎಕ್ಸ್ಪ್ರೆಷನ್ ಅವನೇ ಗಾಡಿ ಸ್ಟಾರ್ಟ್ ಆಗ್ಲಿ ಅಂತ. ಗುರು, ನಮ್ಮ ಹುಡ್ಗ ಡ್ರೈವರ್ ಕೂಡ ರೆಡಿ ಮಾಡಿ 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 ಸತ್ತೋಗ್ಬಿಟ್ಟವನೆ. ವ್ಲಾಗ್ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ನಾಚ್ಕೊಂತವ್ನು ನಮ್ಮ ಹುಡ್ಗ ಬೇರೆ. ಈ ಟೈಮಲ್ಲಿ ಏನ್ ಮಾಡ್ದೆ ಅಂತ ಗೊತ್ತಾಗ್ತಿದ್ದೆ ಗುರು. ಇವನು ಯಾವ ಸಂಘ ಹೋಗ್ತಾನೆ ಸ್ವಲ್ಪ ಕೇಳ್ಕೊಂಬಂದೆ.
ಸೌಂಡ್ ಕೊಡು ಮಗ.
ಗುರು, ಇವ್ರು ಹಿಂಸೆ ತಾಳಲಾರ್ದಾರೆ. ಟೈಮ್ ನೋಡ್ರಿ 1:45 ಆಗಿತ್ತು. ಈ ಟೈಮ್ಗೆ ಅವನಂತೂ ಡ್ರೈವರ್ ನೋಡಾರ್ದಲ್ಲೇ ಆ ಗಾಡಿ ಸ್ಟಾರ್ಟ್ ಆಗ್ತಿರೋ ಗಾಡಿನೂ ಬಿಟ್ಟಿಲ್ಲ, ಸ್ವಲ್ಪ ಹೊರ್ತಿ ಹೊರ್ದೆ ಇಕ್ತಾ ಇದ್ದ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ಕೊನೆವರೆಗೂ ನೋಡಿ ಗುರು, ಈ ಒಂದು ತಳ್ಳಿ ತಳ್ಳಿ ಸಾಕಾಗೋಗ್ಬಿಡ್ತು ಗುರು. ನಮ್ಮ ಹುಡುಗರು ಅಂತಲೂ ತಳ್ಳಿ ತಳ್ಳಿ ಕಂಗಾಲ ಆಗೋಗ್ಬಿಟ್ಟಿದ್ದಾರೆ ಗುರು. ನೋಡಿ ಅವರ.
ಮೂರು ಮಂಡೆ ನೀರಿನಲ್ಲಿ ಬಾತು ಕೋಳಿ, ನೀರಿನಲ್ಲಿ ಕೊಂಕುರು ಕಪ್ಪೆ.
ನಿನ್ ಕಾಲಿಗೆ ಬೀಳ್ತೀನಿ ಚಿನ್ನು, ಟಾಟಾ ಬಿಡು.
ಚಿನ್ನು ನನ್ನ ಚಿನ್ನು.
ನೀನ್ ಅಮ್ಮನ್ ಚಿನ್ನು.
ನಿನ್ ಕಾಲ್ ಮುಗಿತೀನಿ ಚಿನ್ನು, ಬಂದ್ಬಿಡು.
ಗುರು, ಆಲ್ರೆಡಿ 4 ಗಂಟೆ ಆಗಿತ್ತು. ಒಬ್ಬೊಬ್ರು ಒಂದೊಂದ್ ಕಡೆ ದಿಕ್ಕಲ್ಲಿ ಮಲಗಿದ್ರು ಗುರು. ಗುರು, ಒಂದ್ ನಿಜ ಹೇಳ್ಬೇಕಂದ್ರೆ ಹುಡುಗರು ಫ್ರೆಂಡ್ಶಿಪ್ ಅಂದ್ರೆ ಇದೇ ಗುರು. ನೋಡಿ ಇವರು ಬೆಳಗಿನ ಜಾವ 4:30 5 ಗಂಟೆ ಆಗೈತೆ. ಒಂದ್ ಫೋನ್ ಮಾಡೈತಿ ಇವರು, ಏನು ಎತ್ತ ಅಂತ ಕೇಳ್ತಾರೆ, ಗಾಡಿ ಎತ್ಕೊಂಡ್ ಬರ್ತಾನೆ ನೋಡ್ ಗುರು ನಮ್ ಫ್ರೆಂಡ್. ಗುರು, ಇಷ್ಟೊಂದೆಲ್ಲ ಆದ್ರೆ ಎಷ್ಟು ಕ್ರೇಜ್ ಇತ್ತಂದ್ರೆ ಆ ಕ್ರೇಜ್ನ ಎಕ್ಸ್ಪ್ರೆಷನ್ ಮಾಡೋಕೆ ಆಗಲ್ಲ ಗುರು. ಗುರು, ಏನಂದ್ರೆ ಕಾಂತಾರ ಮೂವಿ ಕತೆ ಇಲ್ಲಿವರೆಗೂ ಬಂತು ಗುರು. ಗುರು, ನಾವು ಓಮಿನಿ ಎಲ್ಲ ತುಂಬಿಸ್ಕೊಂಡು ಹತ್ಕೊಂಬರೋ ಅಷ್ಟೊತ್ತಿಗೆ ನಮ್ಮೂರ್ಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 6 ಗಂಟೆ ಆಗಿತ್ತು ಗುರು. ಆ ಸಮಯದಲ್ಲಿ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ನೋಡಿ ಗುರು. ಅಂತೂ ಇಂತೂ ಊರ್ನಂತೂ ಸೇರ್ಬಿಟ್ವಿ ಗುರು. 7 ಗಂಟೆ ಆಯ್ತು ನಮ್ಮ ಊರಿಗೆ ಬರೋ ಅಷ್ಟೊತ್ತಿಗೆ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಗುರು. ಓಕೆ ಫ್ರೆಂಡ್ಸ್, ಬಾಯ್. ಇದೇ ರೀತಿ ಹೆಚ್ಚಿನ ವಿಡಿಯೋಗೆ ಫಾಲೋ ಮಾಡ್ಕೊಳ್ಳಿ ಗುರು.